ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ಈಗ ನೋಡ್ರಿ, ಅವ್ವ ಊರಿಗೆ ಹೋಗಕ್ಕಂತಾಳ. ಸೊ ಬೆಳಗ್ಗೆನ ರೆಡಿ ಆಗಿದ್ಲು ಹೋಗಬೇಕು ಅಂತಂದು, ಬಟ್ ಹೋಗಿ ಕಳಿಸ್ಬರೋರು ಇರಲಿಲ್ಲಲ್ಲ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈಗ ಊಟ ಗೀಟ ಎಲ್ಲ ಮಾಡಿಕೊಂಡು ಹೋಗಕ್ಕಂತಾಳ. ಆ್ಯಂಡ್ ಕಾರ್ತಿಕ ಹಬ್ಬಕ್ಕೆ ಬಂದಿರೋದ್ರಿಂದ ಸೊ ಅಮ್ಮನೂ ಹೊಸ ಸೀರೆ ಕೊಟ್ಟಾಳ. ಸೊ ಹೊಸ ಸೀರೆ ಉಟ್ಕೊಂಡು ಅವ್ವ ಈಗ ತನ್ನ ಗಂಡನ ಮನೆಗೆ ಹೋಗಕ್ಕಂತಾಳ ನೋಡ್ರಿ. I mean ನಮ್ಮ ತವ್ರ ಮನೆಗೆ ಹೋಗಕ್ಕಂತಾಳ. ಹೆಣ್ಮಕ್ಳು ತವ್ರ ಮನೆಗೆ ಬಂದಾಗ ಗೊತ್ತಲ್ಲ, ಸೊ ಏನು ಪದ್ಧತಿ ಸಂಪ್ರದಾಯ ಏನಿರುತ್ತಲ್ಲ, ಸೊ ಅರ್ಶಿನ ಕುಂಕುಮ ಅನ್ನೋ ಒಡವೆನ ಕೊಟ್ಟು ಸೊ ಕಳಿಸೋವಂತಹ ಪದ್ಧತಿ. ಆ್ಯಂಡ್ ಈಗ ನೋಡ್ರಿ, ಅನ್ವಿತನೂ ಅವ್ರ ಅಜ್ಜಿ ಕಾಲಿಗೆ ನಮಸ್ಕಾರ ಮಾಡಿಕೊಂಡು, ನಾನು ಹಂಗೆ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತೊಗೊಂಡೆ. ಆ್ಯಂಡ್ ಈಗ ಅವನು ತನ್ನ ಅಪ್ಪ ಅವನ ಕಾಲಿಗೆ ನಮಸ್ಕಾರನೂ ಮಾಡ್ಕೊಳಕ್ಕಂತಳ.
ಒಳಗ್ ನೀರ ಇಲ್ಲ ಹಂಡೆದಾಗ. ಇಲ್ಲಿ ತೊಂಬ ಇಲ್ಲಿ.
ಅಜ್ಜಿನ ಕಳ್ಸಾಕ.
ಈಗ ಇದು ಐತಲ್ಲ, ಆಧಾರ್ ಕಾರ್ಡ್ ಐತಿ.
ಎಲ್ಲಿ ಯಾಕೆ?
ಬರ್ತ. ನಿನ್ನ ನಿನ್ ನೋಡ, ಏಟ ಏಟ ಪರಕ ಒಂದ್ ಈಟ ಪರಕ ಐತಿ.
ಹುಷಾರವ, ಹಂಗ ಹತ್ತಬಾರ್ದು, ಸುಮ್ಮ ಇದಕ್ ಸರ್ದು ಬಿಡ್ಬೇಕು.
ಹತ್ತಿಲ್ಲ.
ಹತ್ತಿಲ್ಲ, ನಾ ಬಸ್ ಹತ್ತೀನಿ, ಹತ್ತಿ ಹತ್ತಿಲ್ಲ, ಬಿಟ್ಟು ಬಿಟ್ಟ ಹಂಗ.
ಬಿಟ್ಟ.
ಬಕಾನ ಗಾಲ್ ಗೀಲ್ ಇದ್ರ.
ಈಟ ಈಟ ಪರಕ ಐತಿ.
ಏನು?
ಬಸ್ ಪರಲೇ ಇಲ್ಲ.
ಹ್ಞೂ. ಅವರು ದೊಡ್ಡ ಸಕ್ಕರೆ ಇರ್ತಾರೆ ಹುಡುಗ ಮಕ್ಕಳು.
ಹಾ.
ಹಾ, ಏನ್ ಫ್ರೀ ಐತಲ್ಲ, ಅದಕ್ಕೆ ಇದು ಮಾಡ್ತಾರ.
ಹ್ಮ್.
ನಾವು ಎಲ್ಲಿಗಾರ ಹೋಗೋದು ಬಂತಂತಂದ್ರೆ, ಊರಿಗೆ ಹೋಗೋದು ಬಂತಂತಂದ್ರೆ ಯೂಶ್ವಲಿ ಬ್ಯಾಗ್ ತೊಗೊಂಡು ಹೋಕ್ಕೀವಿ. ಅವನ ಬ್ಯಾಗ್ ನೋಡ್ರಿ ಹೆಂಗೈತೆ ಅಂತಂದ್ರೆ, ಇದಕ್ಕೆ ಕೈ ಚೀಲ, ಕೈ ಚೀಲ ಅಲ್ಲ, ಬಾಸ್ಕೆಟ್ ಅಂತಂದು ಹೇಳ್ತಾರೆ ನೋಡ್ರಿ. ಹಳ್ಳಿ ಕಡೆ ಹೆಣ್ಮಕ್ಳು ಇವಾಗಲೂ ಯೂಸ್ ಮಾಡೋ ಅಂಥದ್ದು. ಸೊ ಅಕ್ಕನೂ ಇದೇ ರೀತಿ ಬಾಸ್ಕೆಟ್ನ ಯೂಸ್ ಮಾಡ್ತಾಳೆ. ಅಕ್ಕ ಯೂಸ್ ಮಾಡೋದು ವಯರಿನ ಬಾಸ್ಕೆಟು. ಸೊ ಇದು ವಯರಿಂದಲ್ಲ, ಇದಕ್ಕೇನಂತಾರ ಗೊತ್ತಿಲ್ಲ, ಇದ್ರ ಸ್ವಲ್ಪ ಡಿಫ್ರೆಂಟಾಗಿ ಇರ್ತೈತಿ. ವಯರ್ ಅಂದ್ರೆ ಸ್ವಲ್ಪ ದಾರದ ಥರ ಇರ್ತೈತಿ, ಸ್ವಲ್ಪ ಪಟ್ಟಿ ಥರ ಇರ್ತೈತಿ. ಸೊ ಈ ರೀತಿ ಬಾಸ್ಕೆಟ್ನ ಅವನು ಮೊದಲು ಹೆಣಿತಿದ್ಲಂತ, ಹೆಣದ ಹೆಂದಿರೋದು ಆಲ್ರೆಡಿ ಈಗ ಮನ್ಯಾಗ ಒಂದು ಐತಿ. ಸೊ ಇದು ಅದು ಸಣ್ಣದೈತಿ, ಸ್ವಲ್ಪ ದೊಡ್ಡದೈತಿ. ಸೊ ಹಳೆ ಕಾಲದ ಹೆಣ್ಮಕ್ಳಿಗೆ ಈ ರೀತಿ ಬಾಸ್ಕೆಟ್ಗಳೇ ಕಂಫರ್ಟಬಲ್ ಅನಿಸ್ತಾವ ಅಂತಂದು ಹೇಳ್ಬೋದು. ಆದ್ರೆ ನಮಗಂತೂ ಈ ರೀತಿ ಬಾಸ್ಕೆಟ್ಗಳು ಕಂಫರ್ಟಬಲ್ ಅನ್ಸೋದನ್ನೆಲ್ಲ ನೋಡ್ರಿ. ಒಂದು ಎರಡು ದಿನದ ಮಟ್ಟಿಗೆ, ಒಂದು ವಾರದ ಮಟ್ಟಿಗೆ ಹೋದ್ರೂ ಸೊ ಈ ರೀತಿ ಬಾಸ್ಕೆಟ್ಗಳನ್ನೇ ಕ್ಯಾರಿ ಮಾಡ್ತಾರೆ ಅಂತಂದು ಹೇಳ್ಬೋದು. ಸೊ ನೀವು ನೋಡ್ತಿರೋಂಥ ವ್ಯೂವರ್ಸು ಈಗಲೂ ಈ ರೀತಿ ಬಾಸ್ಕೆಟ್ಗಳನ್ನು ನಿಮ್ಮ ಮನೆಗಳಲ್ಲಿ ಬಳಸ್ತಿದ್ರೆ ಸೊ ಕಮೆಂಟ್ ಮೂಲಕ ತಿಳಿಸಿ.
ಆಕಿನೂ ಹೊಕ್ಕಾಳ ಅಂತೇನ ಅಜ್ಜಿನ ಕಳಿಸಿ ಬರಕ್ ಬೇಯ. ಹ್ಮ್ ಟಾಟಾ ಮಾಡೋಣ ಅಜ್ಜಿ, ನೀನು ಹೊಕ್ಕಿಲ್ಲ?
ಟಾಟಾ.
ಹ್ಮ್ ಕೊಟ್ಲ ಅಜ್ಜಿ. ಹ್ಮ್ ಚಲೋ ಆತು. ಹ್ಮ್
ಐದು ರೂಪಾಯಿ ಕೇಳಿದಕ್ಕೆ ಐವತ್ತು ರೂಪಾಯಿ.
ಐದು ರೂಪಾಯಿ ಕೇಳಿದಕ್ಕೆ ಐದು ರೂಪಾಯಿ ಕೊಟ್ಲು.
ಆಮ್ ಕೊಟ್ರ.
ಹಾ, ನಾನ ಐದು ರೂಪಾಯಿ ಕೇಳಿನಿ, ನಂಗೆ ಇಷ್ಟು ರೊಕ್ಕ
ಹಂಗ ಕೇಳಬಾರ್ದ ಅನ್ವಿತ.
ಸೊ ಎಸ್, ಈಗ ನೋಡ್ರಿ ಏನು ಮಾಡಕ್ಕಂತೀವಿ ಅಂತಂದ್ರೆ ನಮ್ಮ ಅಮ್ಮನ ಕಿವಿಯನ್ನು ಕ್ಲೀನ್ ಮಾಡಿಕೊಟ್ರಾಯ್ತು ಅಂತೀವಿ, ಕ್ಲೀನ್ ಮಾಡಕ್ಕಂತೀವಿ. ಕಿವಿಯನ್ನು ಅಂತಂದ್ರೆ I mean gold earrings. So ಈ ರೀತಿಯಾಗಿ ಅದಾವ ಅಂತಂದು ಹೇಳ್ಬೋದು. ಹಳೆ ಕಾಲದಲ್ಲೆಲ್ಲ ಸೊ ಈ ರೀತಿಯಾದ ಇಯರಿಂಗ್ಸನ್ನೇ ಇರ್ತಾ ಇದ್ದಿದ್ದು. ಸೊ ನೋಡ್ರಿ ಡಿಸೈನ್ ಬಂದು ಈ ರೀತಿಯಾಗೈತಿ. ಇದಕ್ಕೆ ಗಂಟಿ ಅಂತಂದು ಹೇಳ್ತಾರೆ ನೋಡ್ರಿ. ಆ್ಯಂಡ್ ಅವನ ಕಡೆನೂ ಸೇಮ್ ಇದೇ ರೀತಿ ಗೋಲ್ಡ್ ಇಯರಿಂಗ್ಸ್ ಅದಾವ ನೋಡ್ರಿ. ಇಂಥವನ್ನ ಮಾಡಿಸಿ ಕೊಟ್ಟಾರ. ಸೊ ಅವಾಗೆಲ್ಲ ಇಂಥವನ್ನ ಇರ್ತಾ ಇದ್ದಿದ್ದು. ಸೊ ಒನ್ ಟೈಮ್ ಮಾಡಿಸ್ಕೊಂಡ್ರು ಅಂತಂದ್ರೆ ಮುಗೀತು. ಮತ್ತು ನ್ಯೂ ಟೈಪ್ ಡಿಸೈನ್ ಬಂದು ಅಂತಂದ್ರೆ ಮತ್ತೆ ಮಾಡಿಸ್ಕೊಳಂಗಿಲ್ಲ.
ಎರಡೆರಡು ಪಿರಿಕೆ ಹಾಕೊಂಡಿಲ್ಲ ಅಮ್ಮ, ಒಂದ್ ಪಿರಿಕೆ ಸಾಲಲ್ಲ ನೇಮ್ಮ.
ಅಲ್ಲ, ದೂರ ಮುಂದಕ್ಕೆ ಬೀಳ್ತಾವ, ಪಪ್ಪಾರ್ ಬೀಳ್ತಾವೆ.
ಹ್ಮ್
ಅವ್ನು ಹಂಗೆ ಹಾಕಿರಿ.
ಇವನ್ ಇಟ್ಕೊಂಡ್ ಎಷ್ಟು ವರ್ಷ ಆಗೈತೆ ಅಮ್ಮ ಬಿಚ್ಚಲಾರ್ದ?
ಮೊನ್ನೆ ಬೀಚ್ ಕೊಟ್ಟಿದ್ದೆ.
ಹ್ಮ್ ಬೇಸತ್ತ.
ಅರವಿಂದ್.
ಹ್ಞೂ.
ಯಾಕೆ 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 ಅರ್ವಿನ
ಊಟ ಮಾಡ.
ಊಟ ಮಾಡಂದ್ರ?
ಡೋಣಗಾಯಿ ಚೋಳಿಕೆ.
ಹ್ಮ್
ಚೋಳಿಕೆ.
ಹಾಂ
ನಮ್ಮ
ನಿಮ್ಮೂರಾಗ.
ದೀ ಮೊಸರು ಹಾಕಿನಿ.
ಹ್ಮ್
ನಾಲ್ಕು ಸೀರೆ ಬಂದವು.
Same to same.
ಓ ಹ್ಞೂ ಓ ಓ
ಬೇ, ಕೊಬ್ಬರಿ ಯಾವ್ದು ಹಾಕಿದ್ರಕ್ಕ?
ಓ
ಕೊಬ್ಬರಿ ನಿಮ್ಮ ಸಣ್ಣ ಅಂತಂದಪ್ಪ, ನಿಮ್ಮ ಸಣ್ಣ ಅಂತಂದ.
ಹಾ ಬೇ, ಕೊಬ್ಬರಿ ಯಾವ್ದು ಹಾಕಿರಿ?
ಯಾಕ? ಓ ಹೊಸದು.
ಹಸಿ ಕೊಬ್ಬರಿ.
ಹಸಿ ಕೊಬ್ಬರಿ ಅಲ್ಲ, ಅಡಿಗೆ ಆಗಿದ್ದು ಹಾಕಿರಿ ಕೊಬ್ಬರಿ ನೀವು.
ಹಾಂ, ಏನು?
ಇಲ್ಲ ಇಲ್ಲ, ಅಡಿ ಹಾಕಿದ್ದಿಲ್ಲ. ಅವ ನಿಮ್ಮ ಅವ್ವನ ಸುಟ್ಟ ನೋಡು, ಸುಟ್ಟು ಕೊಟ್ಟ.
ಏ ಚಲೋ ಇತ್ತು, ಚಲೋ ಅದ.
ಈಗ ಊಟ ಮಾಡಕತ್ತೀನಿ.
ಅಲ್ಟ ಈ ಊಟ ಮಾಡುವಾಗ ಹೊಡ್ತೀನಿ.
ಅಯ್ಯ, ಹೆಂಗಂಗ ಆತಲ್ಲಿದು.
ನೀ ಹಿಡ್ಕೊ ಅಷ್ಟ, ಅದು ಸೀದಾ ಬರ್ತೈತಿ.
ಎದಕ್ ಬೇಡ?
ಉಟ್ಕೊಂಬ.
ಇನ್ನೊಂದೈತಿ.
ಇನ್ನೊಂದು ಐತಿನ?
ಜೋಡನ ಉಟ್ಟು ಬಿಡ್ತೀನಿ ಮಸಿ.
ಅವಾಗ ತೊಗೊಂಬರ್ತೇನೆ.
ಹಾಂ,
ಯಾಕ?
ನೆಕ್ಸ್ಟ್ ಟೈಮ್ ಹಸಿ
ಹ್ಞೂ
ಒಂದು ನೀಲಿ, ಒಂದು ಕೆಂಪ.
ಹ್ಞೂ ಮತ್ತೆ ಮತ್ತೆ ಒಂದು ನೀಲಿ ಐತಿ, ಮತ್ತೆ ಒಂದು ಹಸಿರು ಐತಿ, ಇಂಥವ ಎರಡು ಸೇಮ್.
ಹ್ಞೂ
ನಾಳೆ ತಕೊಂಡ್ ಸಿಕ್ತಾ.
ಹ್ಞೂ
ಬೆಳಗ್ಗೆ ಬಾಳಗೆ ನಮ್ಮ ಸತಿಗೆ.
ನಾನು ಇದನ್ನ ಹಚ್ಕೋತಾನ, ಫೇಸ್ ವಾಶು, ಕ್ರೀಮು. ಹುಡುಗಿಯರು ಬೀಳ್ಬೇಕಂತ ನನ್ನ ಮನೆ ಸಲ
ಹೌದು.
ಹುಡುಗಿಯಾರ
ಹುಡುಗಿಯರು ಬೀಳ್ಬೇಕನ್ನತ್ತಂತೆ.
ಹೌದವೇ.
ಹುಡುಗ್ಯಾರ ಬೀಳ್ಬಾರ್ದ ನೀನ.
ಇಲ್ಲಿ ಕೂರ್ಲದ ಹೆಂಗದ?
ಎಸಿ ಪಿಸಿ ಇದು ಮಾಡಿದ ಕೈ ಬಿಡಿಲ್ಲ, ಸೀದಾ ಹಿಂಗೆ ಹಿಂಗೆ ಹಿಡಿತೀನಿ. ಅದು ಅದು ಹೆಂಗೆ ಬರ್ತ ಹಂಗೆ ಹಿಡಿ.
ಹ್ಞೂ ಹಿಗ್ ಹಿಗ್ತಾವ ಇವು.
ಎರಡು ಬೇರೆ ಹಸ್ಕೋಬೇಕು. ನಿನ್ ರಾತ್ರಿ ಹಸ್ಕೊಂಡಿನಿ, ಮುಂಜಾನೆ ಹಸ್ಕೊಂಡಿಲ್ಲ.
ಹ್ಞೂ ನಾನು ಬಿಟ್ಟ ಬಂದೇನಿ.
ನೀನು ಹಚ್ಚೋತೇನ ಅಂತದ?
ಹ್ಮ್.
ನಾನು ಬ್ಯಾರೆದು.
ಹೆಣ್ಮಕ್ಳು ಬೇರೆ ಗಂಡು ಮಕ್ಳು ಬೇರೆನು?
ಎಷ್ಟು ನಮೂನಿ ಇರ್ತಾವ ಏನ.
ಇದಕ್ಕ ಕೆಂಪ ಜಂಪರ್ ಹಾಕೋ, ಇದಕ್ ನೀಲಿ ಜಂಪರ್ ಹಾಕೋ. ಇದು ಸೆರಗನಾಗಿತ್ತು ಅಲ್ಲೇ ಕಟ್ ಅದಕ್ ಮಾಡ್ಸಿದಿ.
ಊದ್ ಭಾಳ ಊದ್ ಭಾಳ ಆಕತ್ತಿದು.
ಸ ನೀರ್ ಬಾಳ ಇದು ಚಲೋ ಅಲ್ಲನ.
ಏ ನಡಿ.
ಸೆರಗಿನ ಕಡೆ ಬಂದ್ರ ಕಟ್ ಮಾಡಿಸ್ತಾರ.
ಬೇಡ ಬೇಡ
ಅಲ್ಲೇ ಉಡ್ಪದ್ರನ್ಯಾಗ ಬಂತಂದ್ರ ಅಲ್ಲೇ ಬಿಟ್ಬಿಡ್ತಾರ, ನೀರ್ ಗಿಚ್ಚ ಬಾಳ ಬೀಳ್ತಾವ ಅಂತೇಳಿ.
ಬೇಡ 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 ಊರ.
ಹತ್ತು ರೂಪಾಯಿ ತಗೊಂತಾರ.
ಇಲ್ಲ, ಇಪ್ಪತ್ತು ರೂಪಾಯಿ.
ಹಾ, ನೋಡ ಅಕ್ಕನ, ನಾನು ಅಲ್ಲಿ ಸಿಟ್ಯಾಗನ ಹತ್ತು ರೂಪಾಯಿ ತಗೊಂತೀನಿ, ಸಿಟ್ಯಾಗನ ಹತ್ತು ರೂಪಾಯಿ ತಗೊಂತೀನಿ, ಅಲ್ಲಿ ಹತ್ತು ಹಳ್ಳ್ಯಾಗ ಇಪ್ಪತ್ತು ತಗೊಂತಿದ್ದಾರೆ ನಿನಗೆ.
ನಾಯಿ ಹುಟ್ಟೆ ಇಲ್ಲ. ಹ್ಞೂ. ಒಂದು ಸೀರೆಗೆ ಹತ್ತತ್ತು ರೂಪಾಯಿ ತಗೋತಾರಿಲ್ಲ?
ಹ್ಞೂ, ಹತ್ತು ರೂಪಾಯಿ ತಗೊಂತಾರ ಒಂದು ಸೀರೆಗೆ, ಮತ್ತೆ ಇಪ್ಪತ್ತು ಅಂತೀಯಲ್ಲ, ಎರಡು ಕೊಡಿ ಇಪ್ಪತ್ತು.
ಮತ್ತೆ ಅದ ಅಂದೆ. ಮತ್ತೆ ಎರಡು ಕೂಡಿ. ಮತ್ತೆ ಇದು ಸೆರಗು ಇಟ ಸೆರಗು.
ಸೆರಗ ಅದು.
ಹ್ಞೂ, ಇದು ಸೆರಗು ಇದು.
ಎಸ್, ಹಿಂಗೆ ನೋಡ್ರಿ ನಮ್ಮ ಮನೆಗೆ ಯಾರು ಬರಕಂತಾರ ಅಂತಂದು ಫೈನಲಿ ಬಂದ್ಲು ತಂಗಿ ಮತ್ತು ಮೈದ್ನ ಚಿನ್ನಿ. ಸೊ ಆ್ಯಕ್ಚುಲಿ ನೆನ್ನೆನ ಬರಕ್ಕೆ ಹೇಳಿದ್ದೆ, ಅವ್ರ ಊರಾಗೂ ಕಾರ್ತಿಕ ಇತ್ತು, ಸಣ್ಣ ಪಾಪು ತೊಗೊಂಡು ಏನು ಬರೋದು ಅಂತಂದು ಬರಲಿಲ್ಲ. ಸೊ ಇವತ್ತು ತವ್ರ ಮನೆಗೆ ಹೊಂಟಿದ್ಲು ತಂಗಿ ಕಾರ್ತಿಕ ಹಬ್ಬ ಮುಗಿಸ್ಕೊಂಡು, ಅಂದ್ರೆ ನಮ್ಮ ತವ್ರ ಮನೆಗೂ ಕಾರ್ತಿಕ ಐತಿ. ಸೊ ಹಾಗಾಗಿ ಅಪ್ಪ ಬರಕ್ಕೆ ಹೇಳಿದ್ದ, ಹೊಂಟಿದ್ಲು. ಹೆಂಗಿದ್ರು ಹೋಗಕ್ಕಂತಿಲ್ಲ, ಇಲ್ಲಿಗೆ ಬಂದು ಹೋಗು ನಾವು ಅದೀವಿ ಅಂತಂದು ಹೇಳಿದೆ. ಸೊ ಹಾಗಾಗಿ ಬಂದಾಳ ನೋಡ್ರಿ. ಚಿನ್ನಿನ ಅಂಕರ್ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಳಕಂತಿದ್ದೆ. ಸೊ ಹಂಗಾಗಿ ಬಂದಾರ, ಬರ್ತಾರೋ ಇಲ್ಲೋ ಬರ್ತೀನಿ ಅಂತಂದು ಹೇಳಿ ಹಂಗೆ ಅತ್ತಾಗನ ಹೋಗ್ಬಿಡ್ತಾರೇನೋ ಅಂತಂದು ಅನ್ಕೊಂಡೆ. ಸೊ ಫೈನಲಿ ಬಂದ್ಲು, ಖುಷಿ ಆಯಿತು. ಸೊ ಚಿನ್ನಿ ಅಂತೂ ಇದ್ದ ಫಸ್ಟ್ ಟೈಮ್ ನಮ್ಮ ಊರಿಗೆ ನಮ್ಮ ಮನೆಗೆ ಬಂದಿರೋದು ನೋಡ್ರಿ. ಆ್ಯಕ್ಚುಲಿ ಮಲ್ಕೊಂಡಾಳ, ಗಾಡಿ ಮೇಲೆ ಬರ್ಬೇಕಾದ್ರೆ ಮಕ್ಕಳು ಮತ್ತು ಗಾಡಿ ದಳಕಿಗೆ ಮಲ್ಕೊಂಡು ಬಿಡ್ತಾರ. ಆ್ಯಕ್ಚುಲಿ ನಿನ್ನೆ ಬಂದಿದ್ರೆ ಹಬ್ಬ ಒಂದು ರೀತಿ ಇನ್ನೂ ಚೆನ್ನಾಗಿ ಅನ್ಸೋದು, ಖುಷಿಯಾಗಿರೋದು. ಚಿನ್ನಿ ಜೊತೆಗೆ ಹಬ್ಬನ ಸೆಲೆಬ್ರೇಷನ್ ಮಾಡ್ತಿದ್ವಿ. ಬಟ್ ಏನು ಮಾಡೋದು, ನಮ್ಮೂರಾಗೂ ಮತ್ತು ಅವ್ರ ಊರಾಗೂ ಸೇಮ್ ದಿನನ ಕಾರ್ತಿಕ ಹಬ್ಬ ಇರ್ತೈತಿ. ಅವು ನಮ್ಮ ಊರಾಗ ಮಧ್ಯಾಹ್ನ ಇರ್ತೈತಿ, ಸೊ ಅವ್ರ ಊರಾಗ ನೈಟ್ ಇರ್ತೈತಿ. ಸೊ ಅವ್ರ ಊರಾಗ ನೈಟ್ ಇರುತ್ತಲ್ಲ, ನಮ್ಮ ಊರಂದು ಕಾರ್ತಿಕ ಮುಗಿಸ್ಕೊಂಡು ಅವ್ರ ಊರಿಗೆ ಹೋಗ್ಬೋದು. ಮದುವೆ ಆದ ಫಸ್ಟ್ ಇಯರ್ ಬಂದಿದ್ರು, ಸೊ ಅದ್ರದ್ದು ನೆಕ್ಸ್ಟ್ ಇಯರ್ ಪ್ರೆಗ್ನೆಂಟ್ ಇದ್ಲು, ಬರೋಕ್ಕಾಗಲಿಲ್ಲ. ಸೊ ಈ ವರ್ಷ ಪಾಪು ಸಣ್ಣದೈತಿ ಅಂಥೇಳಿ ಬರೋಕ್ಕಾಗಲಿಲ್ಲ ನೋಡ್ರಿ.
ಅಂದ್ರ ಚಿನ್ನಿ ಮಕ್ಕೊಂಡಾನ. ಅನಿದ ಒಂದ್ ಚರಿಗೆ ನೀರ್ ತೊಂಬರ್ಬಾ.
ಎದ್ದ.
ದುಡ್ಡಾಗ
ಏವ.
ಆಗ್ಯಾಲು ಅಲ್ಲಿ ಫೋನ್ಯಾಗ ಅಲ್ಲಿ ಅಲ್ಲಿ ಟಿವ್ಯಾಗ ವಿಡಿಯೋ ನೋಡಕತ್ತಾನ.
ದೊಡ್ಡಕ್ಕಿಗ ಬಾರವ್ವ. ಮುಖಂದಾಳ. ಇಲ್ಲಿ ಹಾಕು.
ನೋಡಿ.
ಹಾಕು. ಹ್ಮ್.
ಹೆಂಗ?
ಮುಖಂದ ಮುಖಂದಾಗ ತೆಗಿಬಾರ್ದು.
ಯವ್ವ ಬಾಯ.
ಇಲ್ಲ ಬಿಡು, ಇಲ್ಲ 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 ಇಲ್ಲ.
ಗುಂಡಕ್ಕ
ಗುಂಡು ಗುಂಡು.
ಗುಂಡಿ ನಿದ್ದೆ ಮಾಡಕತ್ತಾಳ.
ಮುಖಂದ ಗುಂಡು.
ಮ್ಯೂಸಿಕ್ ಬಂತ, ಫೋನ್ ಮ್ಯೂಸಿಕ್ ನೋಡ್ತಾಳ.
ಫೋನ್ ಮಾಡ್ತೀರಿ ನೀವು ತಗೊಳಕತ್ತೀರೇನು ಇನ್ನ?
ಇದ್ದೈತಿ ಇನ್ನು ನಿದ್ಗನ್ನಾಗದಾಳಕಿ
ನೀತಿ ನೀತಿ ನಗದ.
ಆ
ನೋಡಲ್ಲ ಹೆಂಗ್ ನೋಡ್ತಾಳ, ಗಪ್ ಚುಪ್.
ನಿದ್ಗನಾಗದ.
ನೀತಿ ನಗದ.
ನಿದ್ಗನಾಗಿಲ್ಲ ನಗ್ತಿದ್ಲಕ್ಕಿ.
ಬಾ ಹೊತ್ಕೊಂತೀನಿ ಬಾಯ್. ಯಾವ ನಿನ್ ಈಗ ಎತ್ತರ ಅದ್ ನೋಡು,
ಬರ್ರಿ ತಮ್ಮ, ವಾಕ್ ಬರ್ರಿ.
ಈಗ ಹೆಸರಲ್ಲ.
ಈಗ ಸ್ಮೈಲ್ ಮಾಡಕತ್ತಾಳ ಚಿನ್ನಿ. ಬಂಗಾರ ಗುಂಡಿದ ಹ್ಮ್
ಒಳಕ್ ನಡ್ರಿ, ಒಳಕ್ ಬರ್ರಿ.
ಇಲ್ಲ, ಅವ ಕಿಡಿಗೇಡ್ ಮಾಡ್ತಾನ ಬರ್ರಿ.
ಈಗ ಎತ್ತರ ಆದ್ಲಕ್ಕಿ.
ಈಗ ಹೆಸರು ಒಳಕ್ ನಡ್ರಿ.
ಏ ಗುಂಡಿ.
ಒಳಗ್ ಬರ್ರಿ.
ಏಯವ್ವ, ಏನಿಲ್ಲ.
ಯಾರವ್ರ ಅಜ್ಜಿ ಎಲ್ಲಾರನ್ನ ಈಗ ನೋಡ್ತಾಳ ನೋಡು.
ನಿದ್ಗಣ್ಣಾಗಿದ್ಲಕ್ಕಿ ನಿದ್ಗಣ್ಣಾಗ ಅಲ್ಲ.
ಹ್ಮ್
ಅಯ್ ಕಾಯ್, ನೀವು ಅಪ್ಪರ್ ಓದಿಲ್ ಬಿಡವ ಅಲ್ಲ.
ಅಪ್ಪನ ಹೋತಾಳ, ಅಪ್ಪನ ಅವನ ಕೂಡ ಹೋತಾಳ.
ಆಯ್ ಇಲ್ವಾ?
ಅಯ್ಯ, ಮಾರ್ಯಾಗ ಅಪ್ಪನದಾನ.
ಹಾ, ಮೂ
ಮಾರ್ಯಾಗ ಅವ್ರ ಅಪ್ಪನ ಕಲರ್ ಒಳಗ.
ಕೆಂಪು ಕೆಂಪು ಕೆಂಪನಾಗ ಹಾಕಿನದ.
ಮೂ ಅಲ್ಲ ಗುಂಡಿ.
ಹಾಂ.
I I
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ನಾ ಇವತ್ತ ನೋಡಿದ್ದಕ್ಕಿನ ನಾ ದವಾಖಾನ್ಯಾಗ ಇದ್ರ ಮತ್ ಇವತ್ತ
ಗಜ್ಜು ಗಜ್ಜು ನೋಡಿ, ಪಪ್ಪ ಗಜ್ಜು ಕೊಡ್ತಾನ ನೋಡು.
ನೀನು ನಿನಗ
ನೋಡಲ್ಲಿ ನೀನು ಗಜ್ಜು ಕೊಡ್ತಾನ. ಐ ನಗತಾಳ.
ಮಾಮ ಮಾಮ ಯಾವ
ಆಯ್ಲ ಆಯ್ಲ.
ಎಕ್ಕೆ ಗುಂಡಿ.
ಈಗ
ಓಯ್, ಅದು ಮಾಡ್ತೈತಿ ಅದ ಅದ.
ಏನ್ ಮಾಡ್ತೈತಿದ ನೋಡ್ರಿ. ಯಾರ ಮನೆಗ್ ಬಂದಿರಿ ನೋಡ್ರಿ, ದೊಡ್ಡಮ್ಮನ ಮನೆಗ್ ಬಂದಿರಿ. ಚಿನ್ನಿ, ನಿನ್ ಜೀವನ ಎನ್ಸಾಕಂತ ಬಿಟ್ಟಿರ್ತಾವ.
ಏ, ಇನ್ನೂ ಗಂಗಳ ಎಲ್ಲಿಟ್ಟ ಇಲ್ಲಿ ಹೋದವ.
ಆ ಚಿನ್ನಿ, ಹೋಗೋ ಮಟ ನನ್ ಜೋಡಿನ ಇರಿ. ಏನ ಹೋಗೋ ಮಟ ನನ್ ಚಿನ್ನಿ, ಯಾರ ಮನೆಗ್ ಬಂದಿರಿ? ಹ್ಮ್ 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 ಯಾರ ಮನೆಗ್ ಬಂದೈತಿದು? ಹ್ಮ್ ಗುಂಡಕ್ಕ ಇಲ್ಲ ನೋಡ್ರಿ. ಏ ಗುಂಡಿ
ನೇಚರ್ ನೋಡಕತ್ತ.
ನೋಡುವ, ಗೋಣ್ ಕುಂತೈತ್ ನೋಡ್ಬ ತಂಗಿ ನೋಡ್ಬ. ಹೆಂಗಾಗ್ಯಾವ ತಂಗಿ ಈಗ? ದೊಡ್ಡಕ್ಕೆ ಹೇಳು, ದೊಡ್ಡಕ್ಕೆ ಹೇಳು. ಹ್ಮ್ ಮತ್ತೆ ತುಪ್ಪ ಕೊಡಕ್ಕೆ. ಹ್ಮ್ ಹ್ಮ್ ಇಚ್ಚಿಗೊಂದ್ ಕೊಡ್ಬೇಕು, ಒಂದ ಕಡೆ ಕೊಡ್ಬಾರ್ದು.
ಅರವಿಂದ್
ಹ್ಮ್ ಹ್ಮ್
ಅರವಿಂದ್ ಪಾಪುನ ಎತ್ಕೋ.
ಹೊಲ್ ಬಂದಿರಿ, ಹೊಲ್ ಬಂದಿರಿ ಗುಂಡಿ.
ಅವು ಹೇಳ, ನಿಮ್ಮ ಮನೆಗೆ ನೀನ್ ಹೋಗ್ಬಿಡು, ಈಕಿನ ನಮ್ಮ ಮನೆಗೆ ಇಟ್ಕೊಂತೀವಿ ಅಂತ ಹೇಳ.
ಹೊಲ್ ಬಂದೈತಿದು, ಹೊಲ್ ಬಂದೈತಿದು ಬಂಗಾರ ಗುಂಡಿ.
ಹಂಗೆ ಹೇಳು, ಹೇಳ, ಹೇಳಲೇ. ನಾ ಹೊತ್ಕೊಂತೀನಿ ಬಾ.
ಗುಂಡಕ್ಕ ಕಾಲಾಂಚ ಏನ ಹಾಕೊಂಡೈತಿ? ಕುಂಚಿಗೆ ಕೊಟ್ ಅನ್ಮಿತಿದ್ ಯಾರ್ದು ಕ್ಯಾಪ್?
ಯಾಕ್ ಯಾವ್ದು?
ಈ ಕ್ಯಾಪ್ ಯಾರ್ದು ಇದು?
ನಂದು.
ಹ್ಮ್ ಅರ್ವಿನ ಕ್ಯಾಪ್ ಯಾರ್ದು ಇದು?
ಅನ್ವಿತಂದ.
ಹ್ಮ್ ನಿಂದು ನಿಂದು ಅನ್ವಿತಂದು ನೀವಿಬ್ರು ಹಾಕೊಂಡಿದ್ ಕ್ಯಾಪ್ ಚಿನ್ನನ ಹಾಕೊಂಡ್ ಹಾಕೊಂಡೈತ್ ನೋಡಿ ಗುಂಡಕ್ಕ. ಹ್ಮ್
ಹ್ಮ್ ಅಲ್ಲೇ ನಿಮ್ಗ ಕೆಲಸ.
ನೀವ ಹೋಗು ಮಟ ನನಗೆ ಹೆಂಗ್ ಮೈಕಿ.
ಯೋಯ್.
ಹ್ಮ್ ಅಯ್ಯೋ ಹಂಗಲ್ಲ, ಎಷ್ಟು ಮಿಸ್ ಮಾಡ್ಕೊಳಕತ್ತಿದ್ ಗೊತ್ತೈಕಿಲ್ಲ.
ಹೋಗ್ತೀವಿ ಈಗ ನಾವು.
ಎಷ್ಟ್ ನೆನಪಾಗಂತಿದ್ಲು ಈಕಿನ. ಅನ್ವಿತ ಹೆಂಗ್ ಮಾಡಿದ್ಲಲ್ಲೇ?
ಆ ಹಿಂಗ ತಡಿಬೇಕು ಹಾಕಿವ್ಯಾ, ಇನ್ನ ನುಗ್ಸಿಲಿಕ್ಕೆ ಹಿಂಗ ಎತ್ತಿಯ ಮ್ಯಾಕ.
ಹಾ, ಯಾರು?
ಹಿಂಗ್ ಮುಗಿಸ್ಬಿಟ್ಟ ಸತೀಶ.
ಸತೀಶ ನೋಡ.
ಅವನು ಎರಡು ವರ್ಷ, ಇನ್ನ ಎರಡು ವರ್ಷ ಆಗಿದ್ದಿಲ್ಲ.
ಸುಚಿತ್ರನ ಬಸಮ್ಮನ?
ಸುಚಿತ್ರನ ಆಕಿ ಒಂದ್ ತಿಂಗಳು ದೇಡ್ ತಿಂಗಳದ ಆಕಿ ಇತ್ತದು.
ಸುಚಿತ್ರನ. ಹಾ.
ನಾನು ಹೋಗಿದ್ನೆಲ್ಲ ಅವಾಗ ಹಂಗ
ಆಟ ಆಡಕತ್ತ ಅಕ್ಕನ್ ಜೋಡಿ ಮಕ ಹಿಡ್ಕೊಂಡ್. ಅಕ್ಕ ನಂಗೆ ಹೂ ಇಲ್ಲ.
ಕ್ಯಾಟ್ ಕ್ಯಾಟ್.
ಚಿನ್ನಿ.
ನಾವು ಮಾಡ್ಬೇಕಿತ್ತು ಅದಕ್ಕೆ ನಾವು.
ಅಲ್ಲ, ನಿಮ್ಗೆ ಫೋನ್ ಹಚ್ಚಿದೀವು, ಫೋನ್ ಹಚ್ಚಕತ್ತಿದ್ರು ಇವ್ರು. ಮಧ್ಯಾಹ್ನ ಕೂತತೆ ಚಾರ್ಜ್ ಕೂತತೆ ಗೊತ್ತಿಲ್ಲ ನಮ್ಗೆ ಅಂದೀವಿ ನಾವು. ಮತ್ತೆ ನಿಮ್ಗ ಫೋನ್ ಹಚ್ಚಿದಿವ್ರು.
ಅಂದ್ರ ನಮ್ಮ ಅಜ್ಜ ಹಬ್ಬದನಲ್ಲ ಕೈ.
ಮಧ್ಯಾಹ್ನಕ್ಕಾದ್ರ ಅರ್ಧ ನಮ್ದಾರ ನಡಿತೈತಿ.
ಕಾಯಿ ತೋರ್ತಾರ, ಪಲ್ಲಕ್ಕಿ ಆರತಿ, ಗೌಡ್ರು ಒಂದ ಆರತಿ ತಗೊಂಬರ್ತಾರ.
ಅವ್ ನಿನ್ನ ಕರ ನಿನ್ನ ನಿನ್ನ ಕರ ನಿನ್ನ ತಿರುಗಿ ನೋಡ್ತಿ ಆ?
ಪದ್ಧತಿ.
ಕುಂದಿರ್ತೇನ?
ನಿನ್ನ ಕರ ನಿನ್ನ.
ಹೊಲಕ್ ಜೋಳ ಚಮಚ.
ನಿನ್ ನೋಡ್ತಾವಳ.
ಚಾ ಕುಡಿ.
ಕುಡಿ.
ಚಾ ಕುಡಿಯಲ್ಲ ಕಿನ್ನು. ನೀನು ಚಾ ಕುಡಿತೀನ?
ಗಂಡಿ ಚಿನ್ನಿ.
ಚಾ ನಿಮ್ಮ ಪಪ್ಪನ ಹತ್ರ ಆಗಲ್ಲ.
ಓಯ್
ಹುಕ್.
ನಿಮ್ಮ ಹೆಸ್ರು ಬರ್ತದಪ್ಪ ನಮ್ಗ, ಇವ್ರ ಹೆಸರು ಬರ್ತಲ್ಲ.
ವನ್ವಿತಾ.
ಈಗ ಹೆಸರು ಬರ್ತಿಲ್ಲ.
ಅನಿತಾ ಅಂತ.
ಅನಿತಾ, ಅನಿತಾ.
ಅನಿತಾ. ಉಳ್ಳಮ್ಮ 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 ಉಳ್ಳಮ್ಮ. ನೋಡು, ಅಲ್ಲೆಲ್ಲ ಏನದ ನೋಡು, ಮನ್ಯಾಗ ಎಲ್ಲ ಸಾಮಾನ್ ನೋಡು.
ಹಿ- ಹಿ- ಹಿಂದೆ ತೋರಿಸು, ಒಂದು ಗೊಂಬೆ ಐತಿ, ಗೊಂಬೆ ಐತಿ.
ನೋಡು ಗಂಡಿ. ಹ್ಮ್.
ಎಲ್ಲಿ ತಿಂತೀರಿ ಇದನ್ನ?
ಬಸಮ್ಮಗ ಗಿಫ್ಟ್ ತಗೊಂಬಂದ್ರ ಅನ್ನಾರ.
ಅವ್ರು ಬರಲ್ಲ, ಯಾಕೋ ಬರಲ್ಲ ನೋಡು ಯಾಕೆ?
ನೋಡ್ಕೊ.
ತಮ್ಮ ಅವ್ರ್ದು ಸಾಲ.
ಶನಿವಾರ ರಜೆ.
ಅನ್ನಾರ ತಗೊಂಬಂದ್ರ.
ಒಂದ್ ದಿವಸ ರಜಾ, ಇವತ್ತು ಸಾಲಿ ಐತಂತ.
ಶುಕ್ರವಾರ ಮುಗಿಸುದ ಬರುದ, ಶುಕ್ರವಾರ ಹತ್ತದ ಶನಿವಾರ ಬರ್ತಿದ್ರ, ಶನಿವಾರ ರವಿವಾರ ಇದ್ದು.
ನಾ ಬರ್ತಿದ್ದೆ ಅಪ್ಪ ಒಳ್ಳೆ ಮನೆ ಕಳ್ಸಿದ್ದೆ.
ರಾಗ ತೆಗ್ದ. ರಾಗ ತೆಗ್ದೈತ.
ಬರ್ಬೇಕಿಲ್ಲ.
ರಾಗ ತೆಗ್ದೈತ ಗುಂಡ. ಹ್ಮ್, ಗೊಂಬೆ ತಗೋರಿ. ನಿಮ್ಮ ಅಣ್ಣಾರ್ ಗೊಂಬೆ ತಂದಾರ ನೋಡು.
ನೀ ಬೇಡ, ಚಾ ಕುಡ್ತೀನಿ ನೀನು.
ಅಲ್ಲಾನು.
ಏ, ನೀವು
ಹ್ಞೂನಮ್ಮ. ಹ್ಮ್, ಗೊಂಬೆ ತಗೋರಿ.
ಕೈ ಚಪ್ಪರ್ಸ್ರಿ.
ಗೊಂಬೆ ತಗೋರಿ.
ಬಿಟ್ಟು ಬೇಡ.
ಇಷ್ಟ ಹಿಡಿಬೇಕು. ಹ್ಮ್, ಹುಡ್ಕೊ ಹುಡ್ಕೊ.
ಗುಂಡಿ.
ಬಾಳ ತೆಗೀರಿ.
ಗುಂಡಿ ಹಕ್ಕ. ನೋಡಲ್ಲಮ್ಮ, ಅಂಬದ ನೋಡಿ ಚಿನ್ನಿ. ಹಿಂದೆ ಯಾರು ಇರಬಾರ್ದು.
ಯಾರು ಬಂದಾರ ಏನ್ ಕಳ್ಸಕ?
ಶಾಂತವ, ಆಕಿನ್ ಗಂಡ ಇಬ್ರು ಬಂದಾರ.
ಯಾರು ಬಂದಾರ?
ಉಳ್ಳಮ್ಮ, ಉಳ್ಳಮ್ಮ, ಇಂಥ ಅದಾವ, ಇಂಥ ಅದಾವ.
ಯಾರು ಬಂದಾರ?
ಆಕಿನ್ ಗಂಡ.
ಅಲ್ಲೇ ಕಟ್ಟಿ ಐತಿ ಒಳಗ.
ಆಯ್ತಪ್ಪ.
ಒಳಗ ಕಟ್ಟಿ ಮ್ಯಾಗ್ ಕುಂತಿದ್ದಲ್ಲ ಖರ್ಚು.
ಅಜ್ಜ ನೋಡೋಣ ಅಳಕತ್ಲು. ಅಜ್ಜ ನೋಡೋಣ.
ಊರೇನಿದೆ?
ಏ ಗಂಡಿ.
ಹ್ಮ್ ತಾತ ನೋಡಿ ಯಾಕತ್ತಿ ಚಿನ್ನಿ? ಓನ್ ಮಾಡಿದ ತಾತ?
I I
ಓನ ಓನ
ಗಂಡಿ. ಏನ್ ಆಡ್ತೈತಿದು? ಆ? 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 ಏನ್ ಆಡ್ತೈತಿದು?
ನೋಡ್ ನೋಡ್ ನೋಡ್.
<laughs>